ಟಿವಿ ಸಹವಾಸವೇ ಬೇಡ ಅಂತ ಹೇಳಿದ್ದಂಥ ದರ್ಶನ್ಗೆ ಈಗ ಟಿವಿ ಬೇಕಂತೆ. ಎಲ್ಲ ಮಾಧ್ಯಮದವರನ್ನ ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಾ, ಕೇಳುವಾಗ ಬೇರೆ ಬೇರೆ ರೀತಿಯಾದಂಥ ಪ್ರಶ್ನೆಗಳನ್ನು ಮರುಪ್ರಶ್ನೆಗಳನ್ನು ಹಾಕ್ತಾ ಇರ್ತಿದ್ದಂಥ ದರ್ಶನ್ ಈಗ ಜೈಲು ಸಿಬ್ಬಂದಿ ಬಳಿ ಟಿವಿ ಬೇಕು ಅಂತ ಕೇಳ್ತಾ ಇದ್ದಾರೆ. ಟಿವಿ ಸಹವಾಸನೇ ಬೇಡ, ಈ ಮಾಧ್ಯಮದವ್ರ ಸಹವಾಸನೇ ಬೇಡ ನನಗೆ ಅಂತ ಹೇಳ್ತಾ ಇದ್ದಂಥ ದರ್ಶನ್ ಈಗ ಟಿವಿ ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಇನ್ನು ಚಾರ್ಜ್ ಶೀಟ್ ಸಲ್ಲಿಕೆ ವಿಚಾರದ ಬಗ್ಗೆ ಪದೇ ಪದೇ ಸಿಬ್ಬಂದಿಯನ್ನ ಕೇಳ್ತಾ ಇದಾರಂತೆ. ಯಾವಾಗ ಏನ್ ನಡೀತಾ ಇದೆ, ಹೊರಗಡೆ ಏನಾಗ್ತಾ ಇದೆ, ಚಾರ್ಜ್ ಶೀಟ್ ಯಾವಾಗ ಹಾಕ್ತಾರೆ, ಇದೆಲ್ಲದರ ಬಗ್ಗೆ ಜೈಲು ಸಿಬ್ಬಂದಿ ಹತ್ರ ಆರೋಪಿ ದರ್ಶನ್ ಕೇಳ್ತಾ ಇದ್ದಾರೆ. ಸೊ ಟಿವಿ ಬೇಕಾ ಅಂತ ಹೇಳಿ ಕೇಳಿದ್ದಾರೆ ಈಗ ದರ್ಶನ್ಗೆ ಜೈಲು ಸಿಬ್ಬಂದಿ ಕೂಡ. ಸದ್ಯಕ್ಕೀಗ ಜೈಲು ಸಿಬ್ಬಂದಿ ಬಳಿ ಮಾಹಿತಿಯನ್ನ ಕೇಳ್ತಾ ಇದ್ದಾರೆ ಆರೋಪಿ ದರ್ಶನ್. ಏನ್ ನಡೀತಾ ಇದೆ ಹೊರಗಡೆ, ಚಾರ್ಜ್ ಶೀಟ್ ಯಾವಾಗ ಸಲ್ಲಿಸ್ತಾರೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೇಳ್ತಾ ಇದ್ದಾರೆ. ಸೊ ಬಳ್ಳಾರಿ ಜೈಲಿನಲ್ಲಿ ಈಗ ಕೊಲೆ ಆರೋಪಿ ದರ್ಶನ್ ಮಂಕಾಗ್ಬಿಟ್ಟಿದ್ದಾರೆ. ಅಭಿಮಾನಿಗಳು ಜೈಲಿನ ಬಳಿ ಬರ್ತಿದ್ದಾರಾ ಅಂತನೂ ಕೂಡ ದರ್ಶನ್ ವಿಚಾರಿಸಿದ್ದಾರೆ. ಜೈಲ್ ಸಿಬ್ಬಂದಿ ಬಳಿ ಹೊರಗಿನ ಮಾಹಿತಿಯನ್ನ ಕೇಳ್ತಾ ಇದಾರಂತೆ. ಏನ್ ನಡೀತಾ ಇದೆ, ಹೊರಗಡೆ ಏನಾಗ್ತಾ ಇದೆ ಅಂತೇಳಿ ಊಟ ಕೊಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಜೈಲು ಸಿಬ್ಬಂದಿಯನ್ನ ವಿಚಾರಿಸ್ತಾ ಇದ್ದಾರೆ. ಜೈಲ್ ಕಡೆ ಯಾರು ಫ್ಯಾನ್ಸ್ ಬರೋ ಬರ್ದೇ ಇರೋ ತರ ನೋಡ್ಕೊಳ್ಳಿ ಅಂತನೂ ಕೂಡ ಮನವಿ ಮಾಡಿದಾರಂತೆ. ಈ ಸಂದರ್ಭದಲ್ಲಿ ಜೈಲು ಸಿಬ್ಬಂದಿ ಮೂಲಕ ಸಂದೇಶವನ್ನ ಕೊಡ್ತಾ ಇದ್ದಾರೆ ದರ್ಶನ್. ಯಾರು ಅಭಿಮಾನಿಗಳು ಜೈಲಿನ ಹತ್ರ ಬರಬೇಡಿ, ಎಲ್ಲರೂ ತಮ್ಮ ತಮ್ಮ ಊರುಗಳಲ್ಲೇ ಇರಿ, ಯಾರು ಬರಬೇಡಿ ಇಲ್ಲಿಗೆ ಅಂತ ಹೇಳಿ ಒಂದು ಮನವಿಯನ್ನ ಕೂಡ ಮಾಡ್ತಾ ಇದಾರಂತೆ. ಅಂದ್ರೆ ಯಾರಾದರೂ ಬಂದ್ರೆ, ಹೊರಗಡೆ ಫ್ಯಾನ್ಸ್ ಯಾರಾದರೂ ಬಂದ್ರೆ ಅವ್ರುಗಳಿಗೆ ನೀವೇ ಹೇಳಿ ಕಳಿಸಿ ಅಂತ ಹೇಳಿ. ಸೊ ಇದೇ ಸಂದರ್ಭದಲ್ಲಿ ಚೌಕ ಚಿತ್ರದಲ್ಲಿ ಒಂದು ಕೈದಿ ಸೀನ್ ಏನಿದೆಯಲ್ಲ ಅದನ್ನ ಕೂಡ ನೆನಪು ಮಾಡ್ಕೊಂಡಿದಾರಂತೆ. ಒಟ್ಟಿನಲ್ಲಿ ಬಳ್ಳಾರಿ ಜೈಲಿನಲ್ಲಿರುವಂತಹ ದರ್ಶನ್ ಈಗ ಸ್ವಲ್ಪ ಮಂಕಾಗಿದ್ದಾರೆ ಅಂತ ಹೇಳಿ ಜೈಲಿನ ಸಿಬ್ಬಂದಿಯಿಂದ ಸಿಗ್ತಾ ಇರುವಂತಹ ಮಾಹಿತಿ ಇದು. ಊಟ ಕೊಡೋದಕ್ಕೆ ಹೋದಾಗ ಅವ್ರ ಹತ್ರ ಮಾತಾಡ್ತಾ ಇದಾರಂತೆ. ಮಾತಾಡಿ ಹೊರಗಡೆ ಏನಾಗ್ತಾ ಇದೆ, ಏನು ನಡೀತಾ ಇದೆ, ಚಾರ್ಜ್ ಶೀಟ್ ಯಾವಾಗ ಹಾಕ್ತಾರೆ, ಯಾರಾದರೂ ಬರ್ತಾ ಇದ್ದಾರಾ ನನ್ನನ್ನು ನೋಡೋದಕ್ಕೆ, ಅಥವಾ ನನ್ನನ್ನು ಕೇಳ್ಕೊಂಡು ಯಾರಾದರೂ ಜೈಲ ಹತ್ರ ಬರ್ತಾ ಇದ್ದಾರಾ, ಈ ಥರದ ಬಗ್ಗೆ ಎಲ್ಲ ಕೂಡ ಪ್ರಶ್ನೆಗಳನ್ನು ಮಾಡ್ತಾ ಇದ್ದಾರೆ. ಸೊ ಇನ್ನು ಟಿ ವಿ ಬೇಕು ಅನ್ನುವಂಥ ಒಂದು ವಿಚಾರ. ಸೊ ಪದೇ ಪದೇ ಸಿಬ್ಬಂದಿಯನ್ನು ಕೇಳ್ತಾ ಇದ್ರೆ ಹೊರಗಡೆ ಏನು ನಡೀತಾ ಇದೆ, ಏನಾಗ್ತಾ ಇದೆ ಅಂಥೇಳಿ. ಸೊ ಹಾಗಾಗಿ ನೋಡಿ ಸರ್, ನಿಮ್ಗೆ ಏನಾದರೂ ಟಿ ವಿ ಬೇಕು ಅಂತ ಹೇಳಿದ್ರೆ ಒಂದು ಮನವಿ ಸಲ್ಲಿಸಿ ನೋಡೋಣ ಇದ್ರ ಬಗ್ಗೆ ಅಂತ ಹೇಳಿ ಅಲ್ಲಿನ ಅಧಿಕಾರಿಗಳು ಕೂಡ ಹೇಳಿದ್ರಂತೆ. ಸೊ ಹಾಗಾಗಿ ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ ಸೊ ಈಗ ಟಿ ವಿ ಬೇಕು ಅಂತ ಹೇಳಿ ಮೇಲಧಿಕಾರಿಗಳಿಗೆ ದರ್ಶನ್ ಮನವಿ ಕೂಡ ಮಾಡಿದ್ದಾರೆ.
ಮತ್ತಷ್ಟು ಮಾಹಿತಿ ನಮ್ಮ ಬಳ್ಳಾರಿ ಪ್ರತಿನಿಧಿ ವಿನಾಯಕ್ ನೀಡ್ತಾರೆ. ವಿನಾಯಕ್, ಈಗ ಸದ್ಯಕ್ಕೆ ದರ್ಶನ್ನ ದಿನಚರಿ ಹೇಗಿದೆ? ಸೊ ಅಲ್ಲಿಗೆ ಬರುವಂತಹ, ಅವರಿಗೆ ಊಟ ಕೊಡೋದಕ್ಕೆ ಬರುವಂತಹ ಸಿಬ್ಬಂದಿ ಹತ್ರ ಏನು ಮಾತಾಡ್ತಾ ಇದಾರಂತೆ? ಟಿವಿ ಬೇಕು ಅಂತ ಹೇಳಿ ಈಗ ಏನಾದರೂ ಡಿಮ್ಯಾಂಡ್ ಇಡ್ತಾ ಇದಾರಾ? ಮ್ಯಾನ್ಯುವಲ್ ಪ್ರಕಾರ ಬಹುಶಃ ಟಿವಿ ವ್ಯವಸ್ಥೆ ಮಾಡಬಹುದಾ? ಸೊ ಏನು ಮಾಹಿತಿ ಸಿಗ್ತಾ ಇದೆ? ಟಿವಿ ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ ಈಗ ದರ್ಶನ್.
ಖಂಡಿತ ರೆಹಮಾನ್, ಈಗಾಗಲೇ ದರ್ಶನ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಂತೆ ಎ ಟು ಆರೋಪಿ ದರ್ಶನ್ ಅವರು ಪರಪ್ಪನ ಅಗ್ರಹಾರ ಜೈಲಿಂದ ಬಳ್ಳಾರಿ ಜೈಲು ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಶಿಫ್ಟ್ ಆದ ನಂತರ ಅಲ್ಲಿರ್ತಕ್ಕಂಥ ಹೊರಗಿರ್ತಕ್ಕಂಥ ಬೆಳವಣಿಗೆ ಬಗ್ಗೆ ಸಾಕಷ್ಟು ಕಾತರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಬಂದ ಪ್ರಶ್ನೆ ದಿನವೇ, ಅಂದರೆ ಜೈಲಿನ ನಿಯಮಾವಳಿ ಪ್ರಕಾರ ಯು ಟಿ ಪಿ ಕೈದಿಗಳಿಗೆ ಟಿವಿ ಅವೈಲೇಬಲ್ ಇರುತ್ತೆ, ಅವರಿಗೆ ಕೊಡಬಹುದು ಅನ್ನೋ ನಿಯಮ ಕೂಡ ಇರುವಂಥದ್ದು. ಹೀಗಾಗಿ ಅಧಿಕಾರಿಗಳು ಕೂಡ ಅವರನ್ನ ಕೇಳಿದ್ರು, ನಿಮಗೆ ಟಿವಿ ಬೇಕಾದರೆ ಮನವಿ ಸಲ್ಲಿಸಿ ನಾವು ಕೊಡ್ತೀವಿ ಅಂತೇಳಿ. ಪ್ರಾರಂಭದಲ್ಲಿ ಅವರು ಟಿವಿ ಸಹವಾಸ ಬೇಡ ಅಂತ ಹೇಳಿದ್ರು. ಆದರೆ ಈಗ ಚಾರ್ಜ್ ಶೀಟ್ ಸಲ್ಲಿಕೆ ವಿಚಾರದಲ್ಲಿ ಯಾವ್ಯಾವ ರೀತಿಯ ಡೆವಲಪ್ಮೆಂಟ್ ಆಗ್ತಾ ಇದೆ ಅನ್ನೋ ಬಗ್ಗೆ ಕೂಡ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಬಗ್ಗೆ ನಿರಂತರವಾಗಿ ಸಮಾಲೋಚನೆ ಚರ್ಚೆ ಕೂಡ ಮಾಡ್ತಾ ಇದ್ದಾರಂತೆ. ಹೀಗಾಗಿ ಇಲ್ಲಿರ್ತಕ್ಕಂಥ ಸಿಬ್ಬಂದಿ ಕೂಡ ನಿಮಗೆ ಟಿವಿ ಅವಶ್ಯಕತೆ ಬಿದ್ದರೆ ಒಂದು ಮನವಿಯನ್ನು ಸಲ್ಲಿಸಿ ನಾವು ನಿಮಗೆ ಟಿವಿ ವ್ಯವಸ್ಥೆ ಮಾಡ್ತೀವಿ ಅನ್ನೋ ಮಾತನ್ನ ಈಗಾಗಲೇ ಹೇಳಿರುವಂಥದ್ದು. ಹೀಗಾಗಿ ಪ್ರಾರಂಭದಲ್ಲಿ ಬೆಳಗಿನಿಂದ ಕೂಡ ಟಿವಿ ಸಹವಾಸ ಬೇಡ ಅಂತ ದರ್ಶನ್ ಇವಾಗ ಟಿವಿ ಬೇಕು, ಟಿವಿಯನ್ನ ಕೊಡಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಈಗ ಒಂದು ಹಂತದಲ್ಲಿ ಬಳ್ಳಾರಿಯ ಸೆಂಟ್ರಲ್ದಲ್ಲಿ ನೂರಕ್ಕೂ ಅಧಿಕ ಟಿವಿಗಳಿದ್ದಾವೆ. ಅದರಲ್ಲಿ ಕೆಲವೊಂದಿಷ್ಟುಗಳು ರಿಪೇರಿ ಹಂತದಲ್ಲಿವೆ, ಇನ್ನೊಂದಿಷ್ಟು ಚಾಲ್ತಿಯಲ್ಲಿದ್ದಾವೆ. ಹೀಗಾಗಿ ಕೆಲವು ಅಂದ್ರೆ ಒಂದು ಟಿವಿ ವ್ಯವಸ್ಥೆಯನ್ನ ದರ್ಶನ್ ಇರುವಂತಹ ಹದಿನೈದನೇ ಸೆಲ್ನಲ್ಲಿ ಒಂದು ಟಿವಿಯನ್ನು ಹೊಸದಾಗಿರ್ತಕ್ಕಂಥ.
ವಿನಾಯಕ್ ಹೋಲ್ಡ್ ಮತ್ತೆ ಮಾತಾಡ್ತೀನಿ.